Hello, good evening, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. As promised, ಇವತ್ತು ಸಮ್ಮರ್ recipes. ಹೌದು, ನಾನು ನಿಮಗೆ ಆಲೂಗಡ್ಡೆ ಸಬ್ಬಕ್ಕಿಯಿಂದ ಮಾಡೋ ಹಪ್ಪಳ ತೋರಿಸ್ತೀನಿ. ಅದ್ರ ಜೊತೆಗೆ ನಮ್ಮ ಅಕ್ಕ ಅಂದರೆ ಕೋ ಸಿಸ್ಟರ್ ಮನೆಯಲ್ಲಿ ಮಾಡಿರುವಂಥ ಅಕ್ಕಿ ಹಪ್ಪಳದ recipe ಡೀಟೇಲಾಗಿ ನಿಮ್ಗೆ ಸಿಗುತ್ತೆ. ಸೊ ನನ್ನ ಪೂರ್ತಿ ಕುಟುಂಬದಿಂದ ಈ ರೆಸಿಪೀಸ್ನ ನಿಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. So thanks to everybody. ನೋಡಿ, ಈ ಬೇಸಿಗೆ ಮುಗಿಯೋದ್ರೊಳಗೆ ನೀವು ಕೂಡ ಹಪ್ಪಳ, ಸಂಡಿಗೆ, ಮಜ್ಜಿಗೆ ಮೆಣಸಿನ್ಕಾಯಿ ಎಲ್ಲ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಇನ್ನು ಮುಂದಕ್ಕೆ ಹೆಚ್ಚೆಚ್ಚು ಸಮ್ಮರ್ ರೆಸಿಪೀಸ್ನ ತೋರಿಸೋ ಪ್ರಯತ್ನದಲ್ಲಿ ನಾವಿರ್ತೀವಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿದ್ರೆ ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ,
ಮೊದಲಿಗೆ ಇಲ್ಲಿ ಅಕ್ಕಿ ಹಪ್ಪಳ ಮಾಡೋ ಇಂಗ್ರೀಡಿಯೆಂಟ್ಸ್ನ ಹೇಳ್ತೀನಿ. 1 kgಯಷ್ಟು ಸಬ್ಬಕ್ಕಿ. ಈ ಸಬ್ಬಕ್ಕಿನ ನೆನೆಸೋ ಹಾಗಿಲ್ಲ, ಒಣ ಸಬ್ಬಕ್ಕಿನೇ clean ಮಾಡಿ ನೀವು ಇಟ್ಕೊಂಡ್ರೆ ಸಾಕು. 1 kg ಸಬ್ಬಕ್ಕಿ 5 kg ಅಕ್ಕಿಗೆ ನಾನಿಲ್ಲಿ ಹೇಳ್ತಾ ಇರೋದು. 1 kg ಸಬ್ಬಕ್ಕಿ, 5 kg ಅಕ್ಕಿ, 1/4 kg ಉದ್ದಿನಬೇಳೆ, ಅರ್ಧ kg ಅವಲಕ್ಕಿ, 1 ಟೀ ಕಪ್ಪಷ್ಟು ಮೆಣಸು, ಹಾಗೆ ಒಂದು 200 ml ಇಡಿಸೋ ಒಂದು ಕಪ್ಪಷ್ಟು ಧನಿಯಾ ಕಾಳು. ಇದೆಲ್ಲದನ್ನು ನಾವು ಗಿರಣಿ ಅಂದರೆ ಜಿನ್ಗೆ ಹಾಕ್ಸ್ಕೊಂಡು ಬರಬೇಕಾಗತ್ತೆ. 5 kg ಅಕ್ಕಿನ ಏನು ಮಾಡಬೇಕು ಅಂದರೆ 3 ದಿನ ನೆನೆಸ್ಬೇಕು. ಹೇಗೆ ಅಂದರೆ 24 ಅವರ್ಸ್ ಅಕ್ಕಿನ ನೆನೆಸಿ ತೊಳೆದು ಅದನ್ನು ನೀರನ್ನ ಚೆಲ್ಲಿ ಮತ್ತೆ ಅಕ್ಕಿನ ನೆನೆಸಿಡಬೇಕು. ಇದೇ ರೀತಿ 3 ದಿನ ನೆನೆಸಿದ ಮೇಲೆ 3 ದಿನ ಅಕ್ಕಿನ ನೆರಳಲ್ಲಿ ಒಣಗಿಸ್ಬೇಕು. ಅಂದರೆ ಬಿಸಿಲಲ್ಲಿ ಹಾಕೋದು ಬೇಡ, ಫ್ಯಾನ್ ಗಾಳಿಗೆ ಅಥವಾ ನೆರಳಿರೋ ಜಾಗದಲ್ಲಿ ಅದನ್ನು ಟೆರೆಸ್ ಮೇಲೋ ನೆರಳಿರಬೇಕು, ಆ ಜಾಗದಲ್ಲಿ ಒಣಗಿಸಿ ಇಟ್ಕೊಳ್ಳಿ. ಆ ಅಕ್ಕಿಗೆ ನೀವು ಸಬ್ಬಕ್ಕಿ, ಧನಿಯಾ ಕಾಳು, ಅವಲಕ್ಕಿ ಮತ್ತು ಉದ್ದಿನಬೇಳೆ ಇದನ್ನು ಹಾಕಿಬಿಟ್ಟು ಕಾಳುಮೆಣಸು ಇದನ್ನು ಹಾಕಿ ನಾವು ಗಿರಣಿಗೆ ಹಾಕಿಸ್ಕೊಂಡು ಬಂದರೆ ನಮ್ಮ ಹಪ್ಪಳದ ಹಿಟ್ಟು ರೆಡಿ. ಇಷ್ಟೇನಾ ಅಂದರೆ ಇಲ್ಲ, ಇದಕ್ಕೆ ಮಸಾಲೆ ಕೂಡ ಹಾಕಬೇಕಾಗತ್ತೆ. ಏನು ಅಂತ ಹೇಳ್ತೀನಿ. ಏನಂದರೆ ಒಂದು ತಟ್ಟಲ್ಲಿ ನಾವಿಲ್ಲಿ ಇಟ್ಟಿದ್ದೀವಿ ಒಂದು 4 ದೊಡ್ಡ ದೊಡ್ಡ ಈರುಳ್ಳಿ, ಒಂದು ಇಡಿಯಷ್ಟು ಕರಿಬೇವು, ಒಂದು ಇಡಿಯಷ್ಟು ಕೊತ್ತಂಬರಿ, ಲವಂಗದ ಮೆಣಸು ಅಂದರೆ ಮುಗಿಲ್ ಮೆಣಸು ಅಂತ ಕರೀತಾರೆ, ಲವಂಗ ಮೆಣಸು, ಅಜ್ವೈನ ಒಂದು ಚಿಕ್ಕ ಬಟ್ಲಷ್ಟು, ಒಂದು ಚಿಕ್ಕ ಬಟ್ಲಷ್ಟು ಜೀರಿಗೆ, ಬೆಳ್ಳುಳ್ಳಿ, ಇಷ್ಟನ್ನು ನಾವು ರುಬ್ಕೋಬೇಕಾಗತ್ತೆ. ರುಬ್ಬಿ ಒಂದು ಪೇಸ್ಟ್ನ ತಯಾರಿ ಮಾಡಿ ಇಟ್ಕೋಬೇಕಾಗತ್ತೆ. ಸೊ ಅಕ್ಕಿ ಟ್ರಿಕ್ ಇರೋದು ಅಕ್ಕಿನ ತೊಳೆದು ಒಣಗಿಸಿ ಇಟ್ಕೊಂಡ್ರೆ ನಮ್ಮ ಹಪ್ಪಳದ ಅರ್ಧ ಕೆಲಸ ಮುಗೀತು ಅಂತ. ನೀವು ಮಿಸ್ ಮಾಡದೆ ಕರೆಕ್ಟಾಗಿ ತೊಳೆದು ಒಣಗಿಸಿ ರೆಡಿ ಇಟ್ಕೊಳ್ಳಿ. ಆ ನಂತರ ಈ ಮಸಾಲೆನ ರೆಡಿ ಮಾಡ್ಕೊಳ್ಳಿ. ಈ ಮಸಾಲೆನ ರುಬ್ಬಿ ಸ್ಮೂತ್ ಪೇಸ್ಟ್ ರೆಡಿ ಮಾಡಿಕೊಂಡ್ರೆ ನೀವು ಹಪ್ಪಳದ ಮುದ್ದೆ ಮಾಡಲಿಕ್ಕೆ ಸರಿ ಹೋಗುತ್ತೆ. ಈ ಹಪ್ಪಳದ ಮುದ್ದೆ ಮಾಡೋದು ಮುದ್ದೆ ಮಾಡೋ ಪ್ರೊಸೀಜರಲ್ಲೇ ನೀವು ಮಾಡಿದ್ರೆ ತುಂಬ ಸುಲಭ. ಮೊದಲಿಗೆ ಗಿರಣಿ ಮಾಡಿಸಿರೋಂಥ ಹಿಟ್ಟನ್ನು ಚೆನ್ನಾಗಿ ಸಾಣಿಸ್ಕೋಬೇಕಾಗತ್ತೆ. ಅದರಲ್ಲಿ ಯಾವುದೇ ಲಮ್ಸ್ ಆಗಲಿ ಬೇರೆ ಯಾವುದೋ ಪಾರ್ಟಿಕಲ್ಸ್ ಆಗಲಿ ಉಳ್ಕೊಂಡಿದ್ರೆ ತೆಗಿಬೋದು.
ಲವಂಗ ಕೊಟ್ಟಿರ್ತೀವಿ, ಸಾರಿ ಮೆಣಸು ಎಲ್ಲ ಹಾಕಿ ಕಲಿಸೋದ್ರಿಂದ ಸ್ವಲ್ಪ ಒಂದು ಸಲ ನಾವು ಸಾಣಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಹಪ್ಪಳ ಮಾಡೋದು ಸಮ್ಮರ್ ಸೀಸನಲ್ಲಿ ಯೂಶ್ವಲಿ, ಅದರಲ್ಲೂ ಹಳ್ಳಿ ಸೈಡೆಲ್ಲ ಹಪ್ಪಳ ಹೇಗೆ ಮಾಡ್ತಾರೆ ಅಂದರೆ, ಒಬ್ಬರು ಮನೇಲಿ ಹಪ್ಪಳ ಮಾಡಿದ್ರೆ ಆ ಏರಿಯಾದ ಎಲ್ಲ ಹೆಣ್ಮಕ್ಳು ಸೇರಿಕೊಂಡು ಅವ್ರಿಗೆ ಹೆಲ್ಪ್ ಮಾಡ್ತಾರೆ. ಎಲ್ಲರೂ ಸೇರ್ಕೊಂಡು ಅವ್ರ ಮನೇಲಿ ಹಪ್ಪಳ ಮಾಡ್ತಾರೆ. ನೆಕ್ಸ್ಟ್ ಡೇ ಇನ್ನೊಬ್ರು ಮನೇಲಿ, ಈ ರೀತಿ ಇಡೀ ಬೇಸಿಗೆ ಮುಗಿಯೋವರೆಗೂ ಎಲ್ಲರೂ ಸೇರಿಕೊಂಡು ಹಪ್ಪಳ ಮಾಡಿ ಮುಗಿಸ್ಕೋತಾರೆ. ಒಂಥರ ಚೆನ್ನಾಗೆ ಹಪ್ಪಳ ಮಾಡ್ತಾಯಿದ್ದೀವಿ ಅಂದರೆ ಗೊತ್ತಾಗ್ಬಿಡುತ್ತೆ ಅವ್ರ ಮನೇಲಿ ಎಲ್ಲ ಹೆಣ್ಮಕ್ಳು ಸೇರ್ಕೊಂಡಿದ್ದಾರೆ ಅಂತ. ಅವ್ರ ಮನೇಲಿ ಊಟ ಉಪಚಾರ ಆಗುತ್ತೆ, ಕಾಫಿ ಟೀ ಆಗುತ್ತೆ. ಹಾಗೆ ಈ ಹಪ್ಪಳದ ಮುದ್ದೆ ತಿನ್ಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನನಗೂ ಕೂಡ ಅಕ್ಕ ಕಳಿಸ್ಕೊಟ್ಟಿದ್ರು ಮುದ್ದೆನ. ದಾವಣಗೆರೆಯಲ್ಲಿರೋದ್ರಿಂದ ಅವ್ರು ಅಲ್ಲಿಂದ ಇಲ್ಲಿಗೆ ನನಗೆ ಕಳಿಸ್ಕೊಟ್ಟಿದ್ರು ಮುದ್ದೆ, ನನಗೆ ಇಷ್ಟ ಅಂತ ಕೇಳಿದ್ದಕ್ಕೆ ನಂಗೆ ಕಳಿಸ್ಕೊಟ್ಟಿದ್ರು. ಅದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಖಾರ ಖಾರವಾಗಿರುತ್ತೆ, ಸ್ಪೈಸಿಯಾಗಿರುತ್ತೆ, ಅದರಲ್ಲೆಲ್ಲ ಮಸಾಲೆ ಇರುತ್ತೆ. ಈಗ ಒಂದು ಪಾತ್ರೆಗೆ ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಳ್ತಾ ಇದ್ದಾರೆ. ನೀವಿಲ್ಲಿ ಗಮನಿಸ್ಬೋದು, ಏನೇ ದೊಡ್ಡ ದೊಡ್ಡ ಅಡುಗೆ ಅಂದರೂ ಎಲ್ಲರ ಮನೇಲೂ ಅಷ್ಟೇ ಇಂಡಾಲಿಯಂ ಪಾತ್ರೆಗಳಲ್ಲೇ ಅಡುಗೆ ಆಗುತ್ತೆ. ಅದಕ್ಕೆ ಒಂದು ಆಲ್ಟರ್ನೇಟ್ ಅಂತ ಇಲ್ಲ. ಯಾಕಂದರೆ ಸ್ಟೀಲ್ ಪಾತ್ರೆಯಲ್ಲಿ ಮಾಡಿದ್ರೆ ಏನೇ ಮಾಡಿದ್ರು ತಳ ಹಿಡ್ದೋಗ್ಬಿಡುತ್ತೆ, ಅರ್ಧಕ್ಕಿಂತ ಜಾಸ್ತಿನೇ ವೇಸ್ಟ್ ಆಗೋಗುತ್ತೆ. ಹಾಗಾಗಿ ಇಂಥ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡುವಾಗ ಈಗಲೂ ಎಲ್ಲರ ಮನೆಯಲ್ಲೂ ಇಂಡಾಲಿಯಂ ಪಾತ್ರೆಗಳನ್ನೇ ಬಳಸೋದು. ಈಗ ಮೊದಲಿಗೆ ಎಣ್ಣೆನ ಹಚ್ಕೊಂಡಿದ್ದಾರೆ. ಆ ಎಣ್ಣೆ ಹಚ್ಕೊಂಡ್ಮೇಲೆ ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರು, ಇಲ್ಲಿ ಒಂದು 4ರಿಂದ 5 ಕೊಳ್ಗ ಅಂದರೆ ಒಂದು ಹೆಚ್ಚು ಕಡಿಮೆ ಒಂದು 8 ಲೀಟ್ರಷ್ಟು ನೀರನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದಾರೆ. ಹಾಕ್ಕೊಂಡು ಆ ನೀರು ಕುದಿ ಬರುವಾಗ ಹಿಟ್ಟನ್ನು ಒಂದು ಸ್ವಲ್ಪ ಹಿಟ್ಟನ್ನು ನಾವು ಕಲಸಿ ರೆಡಿ ಇಟ್ಕೋಬೇಕು. ಅದನ್ನು ನಾವು ಸರಿ ಅಂತ ಹೇಳ್ತೀವಿ. ಅದನ್ನು ಕಲಸಿ ನೀರಲ್ಲಿ ಕಲಸಿ ಒಂದು ತಿನ್ ಬ್ಯಾಟರ್ ಕನ್ಸಿಸ್ಟೆನ್ಸಿ ಒಳಗೆ ಇಟ್ಕೊಂಡು ಅದನ್ನು ನಾವು ನೋಡಿ ಈ ಕಲಸಿ ರೆಡಿ ಇಟ್ಕೋಬೇಕು. ಇದನ್ನು ಕುದಿಯೋ ನೀರಿಗೆ ಹಾಕಿ ಅದನ್ನು ಚೆನ್ನಾಗಿ ಬೇಯಲಿಕ್ಕೆ ಸ್ವಲ್ಪ ಹೊತ್ತು ಬಿಡಬೇಕು. ಅದು ಚೆನ್ನಾಗಿ ಬೆಂದ ನಂತರ ಅದಕ್ಕೆ ನಾವು ಒಣಗಿದ ಹಿಟ್ಟನ್ನು ಹಾಕಿ ಮುದ್ದೆ ಕನ್ಸಿಸ್ಟೆನ್ಸಿ ಬರೋವರೆಗೂ ತಿರುಗಿಬಿಟ್ಟು ಈ ಒಂದು ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ತಿರುವಿ ಮುಚ್ಚಿಡಬೇಕು. ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ಹಪ್ಪಳದ ಮುದ್ದೆ ಸೇಮ್ ನಾವು ರಾಗಿ ಮುದ್ದೆ ಮಾಡ್ತೀವಲ್ಲ ಮನೇಲಿ, ಅದೇ ಥರನೇ ಈ ಮುದ್ದೆ ಕೂಡ ಮಾಡ್ಕೋಬೇಕು. ಏನಂದರೆ ತುಂಬ ಶ್ರಮ. ಹಪ್ಪಳ ತಿನ್ನುವಾಗ ನಮಗೆ ಇದರ ಹಿಂದಿನ ಕಷ್ಟ ಗೊತ್ತಾಗಲ್ಲ, ಆದರೆ ನಿಜವಾಗ್ಲೂ ತುಂಬ ಶ್ರಮ ಇರುತ್ತೆ. ಇದ್ರ ಹಿಂದೆ ಒಂದು ಹೆಲ್ಪಿಂಗ್ ಹ್ಯಾಂಡ್ ಬೇಕೇ ಬೇಕು. ಒಬ್ಬರೇ ಮಾಡ್ತೀವಿ ಅಂದರೆ ಸಾಧ್ಯ ಇಲ್ದಿರೋ ಮಾತು. ಇದನ್ನ ಒಬ್ಬರು ಹೆಲ್ಪ್ ಮಾಡೋರು ಇದ್ದರೆ ಮಾತ್ರ ಇದೆಲ್ಲ ಮಾಡ್ಲಿಕ್ಕೆ ಸಾಧ್ಯ. ಸೊ ಅಕ್ಕನಿಗೂ ಅಷ್ಟೇ, ಅವ್ರಿಗೆ ಬೇಕಾದ ಒಂದು 4-5 ಜನ ಸಿಕ್ಕೇ ಸಿಗ್ತಾರೆ ಹೆಲ್ಪ್ ಮಾಡಲಿಕ್ಕೆ. ಸೊ ಹಪ್ಪಳ ಆಗತ್ತೆ, ಇಲ್ಲಾಂದರೆ ಮಾಡಲಿಕ್ಕಾಗಲ್ಲ. ನಾನಂತೂ ನಿಜವಾಗ್ಲೂ ಈ ಹಪ್ಪಳ ಎಲ್ಲ ಮಾಡೋಕ್ಕೆ ಹೋಗಿಲ್ಲ, ಇಲ್ಲಿವರೆಗೂ ಮಾಡಿಲ್ಲ. ಅಮ್ಮ ಮಾಡಿ ಕಳಿಸ್ತಾಯಿದ್ರು, ಆಮೇಲೆ ಅಕ್ಕನೂ ಕಳಿಸ್ಕೊಡ್ತಾಯಿದ್ರು, ಯಾರಾದರೂ ಕಳಿಸ್ತಾರೆ ನನಗೆ ಹಪ್ಪಳ. ಆಮೇಲೆ ನಾವು ಅಷ್ಟು ಅಪೇಕ್ಷೆ ಪಟ್ಟು ತಿನ್ನೋದಿಲ್ಲ ಮನೆಯಲ್ಲಿ, ಇಬ್ಬರೂ ಅಷ್ಟೇ. ಯಾವಾಗೋ ಒಂದು ಅದು ಹಬ್ಬ ಹರಿದಿನಗಳಲ್ಲಿ ಸುಟ್ಟರೆ ಆಯಿತು.
ಸೊ ಇಷ್ಟು ಹಪ್ಪಳ ನಾನಂತೂ ಮಾಡ್ಲಿಕ್ಕೆ ಹೋಗಲ್ಲ. ಒಂದು ವರ್ಷಕ್ಕೆ ಬೇಕಾಗಿರೋಷ್ಟು ಹಪ್ಪಳನ ಅಕ್ಕ ಮಾಡಿಟ್ಕೊಳ್ತಾರೆ. ಕಾಳು ಹಪ್ಪಳನೂ ಮಾಡ್ತಾರೆ, ಬೇಳೆ ಹಪ್ಪಳನೂ ಮಾಡ್ತಾರೆ. ನಿಮ್ಮೆಲ್ರಿಗೂ ತೋರಿಸ್ತೀನಿ ಮುಂದೆ ಬರೋ ದಿನಗಳಲ್ಲಿ, ನಿಮಗೂ ಎಲ್ಲ ಗೊತ್ತಾಗುತ್ತೆ. ಇನ್ನು ಬೇರೆ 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 ರೆಸಿಪೀಸ್ನ ನಾನು ಶೂಟ್ ಮಾಡ್ತೀನಿ. ನಾನು ಅರ್ಚನಂಗೆ ಕೂಡ ಹೇಳಿಟ್ಟಿದ್ದೀನಿ, ಒಳ್ಳೆ ಒಳ್ಳೆ ರೆಸಿಪೀಸ್ ಇದ್ದಾಗ ದಯವಿಟ್ಟು ಶೂಟ್ ಮಾಡಿ ಕಳಿಸು. Because ಕೆಲವೊಂದು ನನಗೆ ಬರೋದನ್ನ ನಾನು ನಿಮಗೆ ತೋರಿಸ್ಬೋದು, ಬರದೇ ಇರೋದು ರೆಸಿಪೀಸ್ನ ಹಿಂಗೆ ಮರ್ತು ಹೋಗ್ಬಿಡ್ಬಾರ್ದು. ಈ ಥರ ನೋಡಿಕೊಂಡಾಗ ನನಗೂ ಮುಂದೆ ಅಥವಾ ಯಾರಿಗಾದ್ರೂ ಮಾಡ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಾವು ಇದನ್ನ ನೋಡಿಕೊಂಡೇ ಮಾಡ್ಬೋದು. ನಮ್ಮ ಮನೇಲಿರೋ ಮಕ್ಕಳೆಲ್ಲ ತಮಾಷೆ ಮಾಡ್ತಾ ಇರ್ತಾರೆ, ಮುಂದೆ ನಾವು ಮದುವೆ ಆದಮೇಲೆ ಏನಾದ್ರು ಅಡುಗೆ ಬರಲಿಲ್ಲ ಅಂದರೆ ಯೂಟ್ಯೂಬ್ ತೆಗೆದು ನೋಡಿ ಮಾಡ್ಕೋತೀವಿ ಅಂತ. ನಿಜವಾಗ್ಲೂ ಹೌದು, ಅದರಲ್ಲಿ ಯಾವಾಗಲೂ ಶಾಶ್ವತವಾಗಿರುತ್ತೆ, ಯಾವಾಗಾದರೂ ಅವ್ರು ತೆಗೆದು ನೋಡ್ಕೋಬೋದು, ಹೆಲ್ಪ್ ಆಗುತ್ತೆ ಅಷ್ಟೇ. ಅದು ಒಂದು ಯೂಟ್ಯೂಬ್ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ನಮ್ಮ ಮೆಮೊರೀಸ್ಗೆ. ಈಗ ಆ ಬೆಂದಿರೋ ಅಂಥ ಸರಿಗೆ ಈಗ ಒಣ ಹಿಟ್ಟು ಅಂದರೆ ಸಾಣಿಸಿ ಇಟ್ಕೊಂಡಿದ್ರಲ್ಲ, ಆ ಹಿಟ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮುದ್ದೆಯ ಒಂದು ಕನ್ಸಿಸ್ಟೆನ್ಸಿಗೆ ಚೆನ್ನಾಗಿ ತಿರುಗ್ಕೋಬೇಕು. ಗಂಟು ಒಂದು ಇರಬಾರ್ದು, ಅಷ್ಟು ಚೆನ್ನಾಗಿ ಇದನ್ನು ತಿರುಗಬೇಕು. ಆಗಲೇ ಇದು ಒಂದು ಒಳ್ಳೆ ಕನ್ಸಿಸ್ಟೆನ್ಸಿಯಲ್ಲಿ ರೆಡಿಯಾಗೋದು. ನಮಗೆ ಉದ್ಲಿಕ್ಕೆ ಬರಲ್ಲ, ಅಂದರೆ ಹಪ್ಪಳ ಉದ್ದಕ್ಕೆ ರೊಟ್ಟಿ ಥರ ನಾವು ಹಪ್ಪಳನ ಉದ್ದಬೇಕಾಗತ್ತೆ, ಅದು ಉದ್ದಕ್ಕೆ ಬರೋದೇ ಇಲ್ಲ ಗಂಟಿದ್ರೆ. ಚೆನ್ನಾಗೂ ಅನ್ಸಲ್ಲ, ಒಳ್ಳೆ ಗಂಟು ಗಂಟು ಹಪ್ಪಳ ಥರ ಅಂತ ಆಗುತ್ತೆ. ಇದನ್ನು ಮಾಡೋದು ತುಂಬ ಚೆನ್ನಾಗಿ ಮಾಡಬೇಕು, ಯಾರು ಮಾಡ್ತಾರೋ ಅದನ್ನು ತುಂಬ ಅವ್ರಿಗೆ ಅದೊಂದು ಆರ್ಟ್ ಗೊತ್ತಿರಬೇಕು. ಈಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆ, ಆವಾಗಲೇ ನೀವು ನೋಡಿದ್ರಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲ ಇತ್ತಲ್ಲ, ಅದನ್ನು ರುಬ್ಬಿ ಈಗ ಇದಕ್ಕೆ ಹಾಕ್ತಾಯಿದ್ದಾರೆ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪಿನ ಬಗ್ಗೆ ನಾ ಇಷ್ಟೇ ಅಂತ ಹೇಳಲ್ಲ, ನಿಮಗೆಷ್ಟು ಸರಿ ಅನಿಸುತ್ತೆ ರುಚಿಗೆ ಅಷ್ಟು ಉಪ್ಪನ್ನು ನೀವು ಇದಕ್ಕೆ ಹಾಕ್ಕೋಬೇಕಾಗತ್ತೆ. ಖಾರ ಅಷ್ಟೇ, ಇಲ್ಲಿ ಲವಂಗದ ಮೆಣಸು ಅಂದರೆ ಮುಗಿಲ್ ಮೆಣಸನ್ನ ನಾವಿಲ್ಲಿ ಬಳಸಿದ್ದೀವಿ. ನಿಮಗೆ ಬೇಡ ಅನಿಸಿದ್ರೆ ನೀವು ಬೇರೆ ಹಸಿ ಮೆಣಸಿನ್ಕಾಯಿ ಕೂಡ ಬಳಸ್ಬೋದು, ಅದು ಸಿಕ್ಕಲ್ಲ ನಮಗೆ ಅನ್ನೋದಾದರೆ. ಹಾಗೆ ಕ್ವಾಂಟಿಟಿ 5 kg ಅಕ್ಕಿಗೆ 1 kg ಸಬ್ಬಕ್ಕಿನ ಬಳಸಿರೋದ್ರಿಂದ ನೀವು ಡಿವೈಡ್ ಮಾಡ್ಕೊಳ್ಳಿ 1 kgಗೆ ಎಷ್ಟು ಅಂತ. ಸೊ 1 kg ಸಬ್ಬಕ್ಕಿಯಲ್ಲಿ 5 ಭಾಗ ಮಾಡಿ ಆ ಒಂದು ಭಾಗನ 1 kg ಅಕ್ಕಿಗೆ ನೀವು ಹಾಕಿ ಮಾಡ್ಕೋಬೋದು. ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ ಆವಾಗ. ನೋಡಿ, ಈಗ ಒಂದು ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಕೂಡಿಸ್ಬೇಕು. ಒಬ್ಬರು ಹಿಡ್ಕೊಂಡಿದ್ದಾರೆ, ಒಬ್ಬರು ಕೂಡಿಸ್ತಾ ಇದ್ದಾರೆ. ನಿಜವಾಗ್ಲೂ ಇದಕ್ಕೆ ಹೆಲ್ಪಿಂಗ್ ಹ್ಯಾಂಡ್ಸ್ ಬೇಕೇ ಬೇಕು. ತುಂಬ ಕಷ್ಟ, ಇಷ್ಟೊಂದೆಲ್ಲ ಹಪ್ಪಳ ಒಂದೇ ದಿನ ಆಗಬೇಕು ಅಂದರೆ ಭಾಳ ಕಷ್ಟ. ಇನ್ನೂ ಇದು ಕಡಿಮೆ, 20 ಸೇರು, 25, 30 ಸೇರು ಅಂದರೆ 30 kg ಅಕ್ಕಿದು ಎಲ್ಲ ಮಾಡ್ತಾರೆ. ನಮ್ಮ ಮನೆಗೆ ಕೆಲ್ಸಕ್ಕೆ ಬರ್ತಾರೆ, ಅವ್ರ ಮನೇಲೂ ಕೂಡ 30 kg ಗಟ್ಟಲೆ ಅಕ್ಕಿ ಹಪ್ಪಳನ ಮಾಡ್ತಾರೆ ಅಕ್ಕಿದು. ನಿಜವಾಗ್ಲೂ ಗ್ರೇಟು. ಅದೇ ಅಷ್ಟೊಂದು ಜನ ಹೆಣ್ಮಕ್ಳೆಲ್ಲ ಕುತ್ಕೊಂಡು ಮಾಡೋದ್ರಿಂದ ಆರಾಮಾಗಿ ಅದನ್ನು ನಾವೆಲ್ಲ ಡೀಸೆಂಟಾಗಿ ಅರ್ಧ kg 1 kg ಮಾಡ್ಕೊಳ್ಳೋದ್ರಲ್ಲಿ ಮುಗಿದೋಯ್ತು ಕತೆ ಅಲ್ವಾ. ನೀವು ನೆಕ್ಸ್ಟ್ ನೋಡ್ತೀರ, ನಾನು ಹಪ್ಪಳ ತೋರಿಸಿದ್ದೀನಿ. ನೆಕ್ಸ್ಟು 2 ಹಪ್ಪಳದ recipe ನೋಡ್ತೀರಾ ಇವತ್ತು. ಒಂದು ಅಕ್ಕಿ ಹಪ್ಪಳ, ಇನ್ನೊಂದು ಆಲೂಗಡ್ಡೆ ಸಬ್ಬಕ್ಕಿ ಹಪ್ಪಳ. ನಂದು ಒಂದು 20-25 ಹಪ್ಪಳ ಆಗೋಷ್ಟರಲ್ಲಿ ಸಾಕು ಅಂತ ಅನಿಸಿ ನಾನು ಮಾಡಿದ್ದೆ ಅಷ್ಟು.
ಸೊ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಬಟ್ ಕಡಿಮೆ ಕ್ವಾಂಟಿಟಿಲೇ ಮಾಡಿದ್ದು ಖರ್ಚಾಗಲ್ಲ ಅಂಥೇಳಿ. ಅದೆಲ್ಲ ಆದ ನಂತರ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಅಂದರೆ ಅಗೇನ್ ಅದರಲ್ಲಿ ಯಾವುದೇ ಗಂಟು ಇಲ್ಲದೆ ಇರೋ ಥರ ನೋಡಿ ಚೆನ್ನಾಗಿ ಅದನ್ನು ನಾದ್ಕೊಂಡು ನೀರು ಕೈಯಲ್ಲಿ ನೀರನ್ನ ಮುಟ್ಟಿ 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 ಅದನ್ನು ಉಂಡೆಗಳನ್ನಾಗಿ ಮಾಡ್ಕೋಬೇಕಾಗತ್ತೆ. ಇದನ್ನು ಲಟ್ಟಿಸ್ಬೇಕು. ಆಮೇಲೆ ಹಪ್ಪಳದ ಸೈಜು ಒಂದು ಅಂಗೈಯಷ್ಟು ಅಗಲ ಹಪ್ಪಳನ ಉದ್ದಬೇಕಾಗತ್ತೆ. ಜೋಳದ ಹಪ್ಪಳ ಅಲ್ವಾ, ಸುಟ್ಟ ಅಕ್ಕಿ ಹಪ್ಪಳ, ಸಾರಿ ಅಕ್ಕಿ ಹಪ್ಪಳ ಅಲ್ವಾ. ಇದನ್ನು ನಾವು ಕರಿಬೇಕಂತ ಏನೂ ಇಲ್ಲ. ಸ್ಟೋವ್ ಆನ್ ಮಾಡಿಬಿಟ್ಟು ಆ ಫ್ಲೇಮಲ್ಲಿ ನಾವು ಇದನ್ನು ಸುಟ್ಟರೆ, ಚಿಮಟ ತೊಗೊಂಡು ಎರಡೂ ಕಡೆ ಸುಟ್ಟು ಅದಕ್ಕೆ ತುಪ್ಪ ಹಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಏನು ಹಚ್ಕೊಳ್ಳದೆ ಕೂಡ ತಿನ್ಬೋದು, ಬಟ್ ಬೇಕು ಅಂತಂದರೆ ತುಪ್ಪ ಹಚ್ಚಿ ತಿನ್ಬೋದು. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಬ್ಯಾಟರ್. ಇಷ್ಟು ಸ್ಮೂತಾಗಿದ್ದರೆ ಮಾತ್ರ ನಿಮಗೆ ಒಳ್ಳೆ ಚೆನ್ನಾಗಿ ಹಪ್ಪಳ ನೀಟಾಗಿ ಬರ್ಲಿಕ್ಕೆ ಸಾಧ್ಯ. ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಈ ಹಪ್ಪಳಗಳೆಲ್ಲ ಒಣಗಿದೆ, ನಾನು ಮಾಡಿದ ಹಪ್ಪಳಗಳು ಕೂಡ ಒಣಗ್ತಾ ಇದೆ. ಬಟ್ ಎಲ್ಲದನ್ನು ಅದನ್ನು ಫ್ರೈ ಮಾಡಿ ಕರೆದು ನಿಮಗೆ ನೆಕ್ಸ್ಟ್ ಟೈಮ್ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಒಣಗೋ ತನಕ ನೀವು ಈ ಹಪ್ಪಳನ ನೋಡ್ಬೋದು ಅಷ್ಟೇ. Because ಬೇಸಿಗೆ ಮೋಡ ಮುಚ್ಕೊಂಡು ಒಂದು ಸಲ ಮಳೆ ಬಿತ್ತು ಅಂದರೆ ಹಪ್ಪಳ ಮಾಡೋಕ್ಕೆ ಭಯ ಆಗೋಗುತ್ತೆ, ಆಮೇಲೆ ಯಾರೂ ಹಪ್ಪಳ ಮಾಡಲಿಕ್ಕೆ ಹೋಗಲ್ಲ. ಅದಕ್ಕೇ ಬೇಗ ಬೇಗ ಈ recipe ಗಳನ್ನ ಹಾಕ್ತಾಯಿದ್ದೀನಿ ನಾನು. ಮಾಡ್ಕೊಂಬಿಡಿ ಬೇಗ. ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವ್ರನ್ನ ಇನ್ವೈಟ್ ಮಾಡಿ ಬೇಗ ಅದನ್ನು ಮಾಡ್ಕೊಳ್ಳಿ. ಇದೆಲ್ಲ ರೆಡಿ ಆಯಿತು ಉರುಳಿ. ಇವಾಗ ಬೇಗ ಬೇಗ ಎಲ್ಲ ಲಟ್ಸೋಕ್ಕೆ ಶುರು ಮಾಡ್ತಾರೆ. ಇದನ್ನು ಏನು ಗೊತ್ತಾ, ನೀವು ಲಟ್ಸ್ತಿರಲ್ಲ, ಹಿಟ್ಟಾಕಿ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಉದ್ದಿದ ಮೇಲೆ ಒಣಗಿದ ನಂತರ ಹಪ್ಪಳನ ಬಟ್ಟೆಯಲ್ಲಿ ಒರೆಸಿ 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 ಏರ್ ಟೈಟ್ ಒಂದು ದೊಡ್ಡ ಬಾಕ್ಸಿಗೆ ಹಾಕಿ ಇಟ್ಟರೆ ಒಂದು ವರ್ಷ ಏನೂ ಆಗಲ್ಲ. ನೆನ್ಪಿಟ್ಕೊಳ್ಳಿ, ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಬೇಕು.
ಸ್ಟೆಪ್ ನಂಬರ್ 1, ಮೊದಲಿಗೆ ನಾವು ಇಲ್ಲಿ 3 ಆಲೂಗಡ್ಡೆಯನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನ ಚೆನ್ನಾಗಿ ಏನು ಹೇಳೋದು ತುರ್ಕೋಬೇಕಾಗತ್ತೆ, ಸಿಪ್ಪೆ ಸುಲಿದು. ಬನ್ನಿ,
ಇಲ್ಲಿ ಬೇಯಿಸಿಟ್ಕೊಂಡಿರೋ ಆಲೂಗಡ್ಡೆನ ಸಿಪ್ಪೆನ ಸುಲಿದ್ಬಿಟ್ಟು ಚೆನ್ನಾಗಿ ತುರ್ಕೋಬೇಕಾಗತ್ತೆ. ಕಾರಣ ಇದರಲ್ಲಿ ಯಾವುದೇ ರೀತಿ ಗಂಟು ಗಂಟಾಗಿರಬಾರ್ದು, ಇದ್ದರೆ ಇದು ಕೂಡ ಹಪ್ಪಳ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ತುರ್ಕೋಬೇಕು. ತುರ್ಕೊಂಡಾಗ ಮ್ಯಾಶ್ ಮಾಡೋದು ತುಂಬ ಈಸಿ ನಮಗೆ. ಹಾಗಾಗಿ ಫಸ್ಟ್ ಇದನ್ನು ಚೆನ್ನಾಗಿ ತುರ್ಕೊಂಬಿಡೋಣ ಬನ್ನಿ. 3 ದೊಡ್ಡ ಆಲೂಗಡ್ಡೆನ ತೊಗೊಂಡಿದ್ದೀನಿ.
ಈ ಆಲೂಗಡ್ಡೆನ ಚೆನ್ನಾಗಿ ತುರ್ಕೋಬೇಕಾಗತ್ತೆ. ಯಾಕೆ ತುರ್ಕೋಬೇಕು ಅಂದರೆ ಗಂಟು ಗಂಟಿದ್ರೆ ನಮಗೆ ಹಪ್ಪಳ ಒತ್ತಲಿಕ್ಕೆ ಬರಲ್ಲ. ಹಾಗಾಗಿ ಕ್ಲೀನಾಗಿ ಇದನ್ನು ತುರ್ಕೊಂಬಿಡೋಣ. ಬೆಂದಿರೋ ಆಲೂಗಡ್ಡೆ ಆಗಿರೋದ್ರಿಂದ ತುಂಬ ಸುಲಭವಾಗಿ ತುರಿಬೋದು, ಅದು ಕಷ್ಟ ಏನಾಗಲ್ಲ. ಯೂನಿಫಾರ್ಮ್ ಆಗಿರಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಇದನ್ನು ತುರ್ಕೋಬೇಕಾಗತ್ತೆ. ಕೈಯಲ್ಲಿ ಕೂಡ ಮ್ಯಾಶ್ ಮಾಡ್ಬೋದು, ಬಟ್ ಗಂಟು ಉಳಿಯುತ್ತೆ ಅನ್ನೋ ಒಂದೇ ಉದ್ದೇಶಕ್ಕೆ ಇದು ಕೆಲಸ ಮಾಡಬೇಕು.
ನೋಡಿ, ಚೆನ್ನಾಗಿ ಪೂರ್ತಿಯಾಗಿ ತುರ್ಕೋಬೇಕು, ಒಂದೂ ಅದ್ರ ಗಂಟೆ ಥರ ಬರದೇ ಇರೋ ಥರ ತುರ್ಕೊಂಡಾಗ ನಿಮಗೆ ಇಷ್ಟು ಸಿಕ್ತು. ನನಗೆ 3 ಆಲೂಗಡ್ಡೆಯಿಂದ ಎಷ್ಟೊಂದಾಯಿತು. ಇದರಲ್ಲಿ ಎಷ್ಟು ಸ್ಟಾರ್ಚ್ ಇತ್ತು ಗೊತ್ತಾ, ಅಂಟ್ತಾ ಇತ್ತು ಆಲೂಗಡ್ಡೆ ಕೈಗೇನೆ, ಅಷ್ಟು ಸ್ಟಾರ್ಚು ತುರ್ದಂಗೆ ತುರ್ದಂಗೆ. ಈಗ ಒಂದು ಬಟ್ಲು ಅಂದರೆ ಒಂದು 100 ಗ್ರಾಮ್ಸಷ್ಟು, 3 ಆಲೂಗಡ್ಡೆಗೆ ಒಂದು 100ರಿಂದ ಮ್ಯಾಕ್ಸಿಮಮ್ 150 ಗ್ರಾಮ್ಸ್ ಸಬ್ಬಕ್ಕಿನ ನಾವಿಲ್ಲಿ ಪೌಡ್ರ್ ಮಾಡ್ಕೊಳ್ಳೋಣ. ಸ್ಮೂತ್ ಪೌಡರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ತರಿ ತರಿಯಾಗಿ ಮಾಡಿಕೊಂಡ್ರೂ ಸಾಕು, ಹಪ್ಪಳ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಸಬ್ಬಕ್ಕಿನ ಪೌಡರ್ ಮಾಡಿಕೊಂಡು ಹಾಕಿದ್ದೀನಿ ಆಲೂಗಡ್ಡೆಗೆ. ಈಗ ಇದಕ್ಕೆ ಬೇಕಾಗಿರುವಂಥ ಸ್ಪೈಸಸ್ನ ಹಾಕ್ತೀನಿ.
ಚಿಲ್ಲಿ ಫ್ಲೇಕ್ಸ್ ಅಂದರೆ ಒಣ ಮೆಣಸಿನ್ಕಾಯಿನ ನೀವು ಪುಡಿ ಮಾಡಿಕೊಂಡು ಹಾಕ್ಬೋದು, ಇಲ್ಲಾಂದರೆ ನೀವು ಮೆಣಸಿನ ಪುಡಿ ಅಂದರೆ ಖಾರದ ಪುಡಿ ಕೂಡ ಹಾಕ್ಬೋದು. ಸ್ವಲ್ಪ ಖಾರ ಜಾಸ್ತಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಸ್ಪೈಸ್ ನಾವು ಇಷ್ಟಪಡೋದ್ರಿಂದ. ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಸಾರಿ 1 ಟೀ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ತುಂಬ ಜನ ಪೇಪರ್ ಥರ ಹಪ್ಪಳ ಮಾಡೋದನ್ನ ತೋರಿಸ್ತಾರೆ, ಬಟ್ ಅದು ಬೇಗ ಕಲರ್ ಕೆಂಪಾಗಿ ಕರೆದ ತಕ್ಷಣ ಆ ಟೇಸ್ಟೇ ಬರಲ್ಲ. ಹಾಗಾಗಿ ಸ್ವಲ್ಪ ದಪ್ಪ ದಪ್ಪನೇ ಮಾಡಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಬೋದು.
ಉಪ್ಪು ಮಾತ್ರ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕಿ. ಕೊತ್ತಂಬರಿ ಸೊಪ್ಪು ಹಾಕಬೇಕು ಅನ್ಸಿದ್ರೆ ಅದನ್ನು ಕೂಡ ತೊಳೆದು ಚೆನ್ನಾಗಿ ಸಣ್ಣಗೆ ಹೆಚ್ಚಿ ಹಾಕಿ. ನಾನಿಲ್ಲಿ ಕರಿಬೇವು ಹಾಕ್ತಾಯಿದ್ದೀನಿ. ಈ ಥರ ಸ್ವಲ್ಪ ಡ್ರೈ ಐಟಮ್ಗಳಿಗೆ ಕರಿಬೇವು ಹಾಕಿದ್ರೆ ತುಂಬ ರುಚಿ ಅನಿಸುತ್ತೆ. ಹಾಗಾಗಿ ನಾನಿಲ್ಲಿ ಕರಿಬೇವನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ನಿಮಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು ಅಂದರೆ ಧಾರಾಳವಾಗಿ ಹಾಕ್ಬೋದು. ಸೊ ನಾನು ಹೇಳ್ತೀನಲ್ಲ, ನಾವು ಬೆಳೆದಿದ್ದು ಒಂಥರ ಡೈವರ್ಸಿಟಿ ಇರೋ, ಮೀನ್ಸ್ ತುಂಬಾ ಎಲ್ಲ ಕಾಸ್ಟ್ ಆ್ಯಂಡ್ ಕ್ರೀಡ್ಸ್ ಕಮ್ಯುನಿಟಿಯವರು ಇರೋವಂಥ ಒಂದು ವಾತಾವರಣದಲ್ಲಿ ನನ್ನ ಬಾಲ್ಯ ಕಳೆದಿದ್ದರಿಂದ ನಮಗೆ ಎಲ್ಲ ಹಬ್ಬಗಳು, ಎಲ್ಲ ರೀತಿಯ ಅಡುಗೆಗಳು, ಎಲ್ಲ ಸಂಪ್ರದಾಯಗಳು, ಎಲ್ಲ ರೀತಿಯ ಶಾಸ್ತ್ರಗಳು ಕೂಡ ನೋಡಿ ಬೆಳ್ಕೊಂಡ್ರಿಂದ ಎಲ್ಲ ಕಲ್ಚರ್ ಬಗ್ಗೆ ನಮಗೆ ಒಂದು ಸ್ವಲ್ಪ ಮಾಹಿತಿ ಇದೆ. ನೋಡಿ, ಇದು ಎಷ್ಟು ಚೆನ್ನಾಗಿ ರೆಡಿ ಆಯಿತು. ಈಗ ಇದಕ್ಕೆ ಒಂಚೂರು ಕೈಗೆ ಎಣ್ಣೆನ ಹಚ್ಕೊಂಡ್ಬಿಟ್ಟು ನಾನು ಇದನ್ನು ಉಂಡೆಗಳನ್ನಾಗಿ ಮಾಡಿಟ್ಕೊಳ್ತಾ ಇದ್ದೀನಿ. ಮಾಡಿಟ್ಕೊಂಡು ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ನಮ್ಮ ಮನೆಯಲ್ಲಿ ಏನಂದರೆ ಒಣಗಾಕ್ಲಿಕ್ಕೆ ಜಾಗ ಇಲ್ಲ, ಮೇಲಾಗಿ ನಮ್ಮ ಸೀಸು ಎಲ್ಲ ಇರೋದ್ರಿಂದ ನಾನು ಈಗ ಫಸ್ಟ್ ಫ್ಲೋರ್ಗೆ ಹೋಗ್ಬಿಟ್ಟು ಅಲ್ಲಿ ಯಾರೂ ಹೋಗಲ್ಲ, ಖಾಲಿ ಇದೆ. ಅಲ್ಲಿ ಚಾಪೆನ ಹಾಕಿ ಚಾಪೆ ಮೇಲೆ ಒಂದು ಪ್ಲಾಸ್ಟಿಕ್ ಶೀಟ್ನ ಹಾಕ್ಬಿಟ್ಟು ಅದ್ರ ಮೇಲೆ ಈಗ ಹಪ್ಪಳನ ಮಾಡಿ ಒಣಗಾಕೋಣ ಬನ್ನಿ. ತುಂಬ ಈಸಿ, ಭಾಳ ಅಂದರೆ ಅರ್ಧ ಗಂಟೆಯಲ್ಲಿ ನಿಮಗೆ ಈ ಹಪ್ಪಳ ರೆಡಿಯಾಗೋಗುತ್ತೆ. ಸಕ್ಕತ್ತಾಗಿರುತ್ತೆ, ಟೇಸ್ಟಿ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. Because ಆಲೂಗಡ್ಡೆ ಹಾಕಿರೋದ್ರಿಂದ ಟೇಸ್ಟ್ ಏನ. ಸೊ ವಾಯ್ಸ್ ಓವರ್ ಮಾಡ್ತಾ ಇರೋದು ಮಾರ್ಚ್ 4, ಅಂದರೆ ನಾಳೆ 5th ಈ ವಿಡಿಯೋ ಅಪ್ಲೋಡ್ ಆಗುತ್ತೆ. 4th ನಾವು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ನಾಳೆ ಆ್ಯಸ್ ಅ ಗೆಸ್ಟ್ ನಾನೊಂದು ಪ್ರೋಗ್ರಾಮ್ಗೆ ಹೋಗಬೇಕಾಗಿದೆ. Women's day function, March 8 women's day ನಿಮ್ಮೆಲ್ರಿಗೂ ಗೊತ್ತು. ಅದನ್ನು ಪ್ರೀಪೋಂಡ್ ಆಗಿ ಮುಂಚೆನೇ ಮಾಡ್ಕೋತಾ ಇದ್ದಾರೆ ಒಂದು ಯೂನಿವರ್ಸಿಟಿ, ನಮ್ಮ ದಾವಣಗೆರೆ ಯೂನಿವರ್ಸಿಟಿಯಲ್ಲಿ.
ಒಂದು ಪಾಲಿಥಿನ್ ಶೀಟ್ ತೊಗೊಂಡಿದ್ದೀನಿ. ಈ ಪಾಲಿಥಿನ್ ಶೀಟ್ organic ಅಲ್ಲ, ಬೆಟರ್ ಐಡಿಯಾ ನನಗೂ ಗೊತ್ತಿಲ್ಲ.
ಸೊ ಆ ಕಾರ್ಯಕ್ರಮಕ್ಕೆ ನಾನು ಅತಿಥಿಯಾಗಿ ನಾಳೆ ಹೋಗ್ತಾ ಇದ್ದೀನಿ. ನನ್ನ ಜೊತೆ ನಮ್ಮ ಸರೋಜಮ್ಮ ಬರ್ತಾ ಇದ್ದಾರೆ, ತದವನಂ ಸರೋಜಾ ಪಾಟೀಲ್, ಹಾಗೆ ಅದಿತಿ ಪ್ರಭುದೇವ ನಿಮಗೆಲ್ಲ ಗೊತ್ತು, ಫಿಲಮ್ ಹೀರೋಯಿನ್, ಅವರು ಕೂಡ ಬರ್ತಾ ಇದ್ದಾರೆ. ಸೊ ನಾವು 3 ಜನ ಗೆಸ್ಟಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾಳೆ. ಸೊ ಈಗ ಎಷ್ಟೊತ್ತಿದ್ರು ಎಲ್ಲ ಮುಗಿಸಿ ಮಲಗಬೇಕು, ಕೆಲಸ ಮಾಡ್ತಾಯಿದ್ದೀನಿ, ದೋಸೆಗೆ ರುಬ್ತಾ ಇದ್ದೀನಿ, ಹಾಗೆ ಬಂದು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ, ಜೊತೆಗೆ ವಾಯ್ಸ್ ಓವರ್ ಕೈ ಕೊಡ್ತಾ ಇದ್ದೆ ಪದೇ ಪದೇ.
ಇಲ್ಲಿ ಒಂದು organic ನೋಡಿ, ಇದ್ರ ಮೇಲೆ ಸೀಲ್ ಇದೆ, ಬಯೋಡಿಗ್ರೇಡಬಲ್ ಪ್ಲಾಸ್ಟಿಕ್ ಇದು. ಇದನ್ನೊಂದು ತಗೊಂಡಿದ್ದೀನಿ. ಇದಕ್ಕೂ ಕೂಡ ಸ್ವಲ್ಪ ಎಣ್ಣೆ ಹಚ್ಕೋಬೇಕಾಗತ್ತೆ. ತುಂಬ ಈಸಿಯಾಗಿ ಮಾಡುವಂಥದ್ದು. ಒಂದು ನಿಮಗೆ ಕಾಣಿಸೋ ರೀತಿಯಲ್ಲಿ ಇಟ್ಟು ತೋರಿಸ್ತೀನಿ. ಇದ್ರ ಮೇಲೆ ಪ್ಲಾಸ್ಟಿಕ್ ಕವರ್ನ ಹಾಕಿ ಹಾಗೆ ಇದನ್ನು 2 ದಿನ ಒಣಗಿಸ್ಬೇಕಾಗತ್ತೆ. ನೆನಪಿಂದ ಒಣಗಿಸಿ 2 ದಿನ ಇದನ್ನು ಒಣಗಿಸ್ಬೇಕಾಗತ್ತೆ. ಯಾಕಂದರೆ ಗರಿ ಗರಿಯಾಗಿ ಒಣಗಬೇಕು. 2 ದಿನ ಆದ ನಂತರ ನೀವು ಇದನ್ನು ತಗೋಬೋದು. ಏರ್ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ಯಾರಾದರೂ ಗೆಸ್ಟ್ ಬಂದ ತಕ್ಷಣ ಆರಾಮ್ಸೆ ಯೂಸ್ ಮಾಡ್ಬೋದು. ಎಣ್ಣೆ ಹಾಕಿರೋದ್ರಿಂದ ಒಂದು 6 ತಿಂಗಳು ಸ್ಟೋರ್ ಮಾಡ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಬರಲ್ಲ.
ನಿಮಗೆ ಯಾರಿಗಾದರೂ ಈ ಬೆಟರ್ ಮೆಥಡ್ ಗೊತ್ತಿದೆಯಾ ಅಂತ ನೋಡಿ. ಅಂದರೆ ಪ್ಲಾಸ್ಟಿಕ್ ಏನು ಶೀಟ್ ಅದಕ್ಕಿಂತ ಒಳ್ಳೆ ಮೆಥಡ್ ಬೇರೆ ಯಾವುದಾದ್ರೂ ಇದ್ದರೆ ಹೇಳಿ. ಯಾಕೆ ಅಂದರೆ ನಾನು ಬಟ್ಟೆ ಮೇಲೆ ಸುಮಾರು ಸಲ ಟ್ರೈ ಮಾಡಿ ವೇಸ್ಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನಿಮ್ಮಲ್ಲಿ ಗೊತ್ತಿದ್ದರೆ ಹೇಳಿ.
ತುಂಬ ತೆಳುವಾಗಿ ಮಾಡಬಾರ್ದು, ತಿಕ್ಕಾಗಿರ್ಬೇಕಿದು. ನೋಡಿ, ಒಂದಾಯಿತು. ಇಷ್ಟು ದಪ್ಪನೇ ಇರಬೇಕು. ದಪ್ಪ ಇದ್ದರೆ ಮಾತ್ರ ಇದು ಕರೆದಾಗ ನಿಮಗೆ ಒಳ್ಳೆ ಕಲರ್ ಬರುತ್ತೆ, ಇಲ್ಲ ಅಂದರೆ ತುಂಬ ಕೆಂಪಾಗ್ಬಿಡುತ್ತೆ. ಇನ್ನು ಕೆಲವರು ಇದ್ರ ಮೇಲೆ ಚಪಾತಿ ಮಣೆನ ಇಟ್ಟು ಹಿಂಗೆ ಅಂತಾರೆ, ಅದು ಕೂಡ ಸರ್ಕಲಾಗಿ ಬರುತ್ತೆ. ನಿಮ್ಗೆ ಯಾವ ಮೆಥಡಲ್ಲಾದರೂ ಮಾಡಿರಿ, ಹಪ್ಪಳ ಕರ್ಕೊಂಡು ತಿನ್ನೋದಷ್ಟೇ, ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ. ನಾನು ಚಿಕ್ಕೋಳಿದ್ದಾಗ ಒಂದ್ಸಲ ಮಾಡಿದ್ದೇನೋ ಅಷ್ಟೇ ನಂಗೆ ಗೊತ್ತಿರೋದಿದು, ಮತ್ತು ಮಾಡೇ ಇಲ್ಲ. ಭಾಳ ಟೇಸ್ಟಿಯಾಗಿರುತ್ತೆ. ಆಲೂಗಡ್ಡೆ ಹಾಕಿರೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ.
ಇವತ್ತಿನ ಮನೆಯ ಹೊಸ ಅಪ್ಡೇಟ್ ವಿಡಿಯೋ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಆ ಎಲ್ಲ ನಿಮ್ಮ ಪ್ರೀತಿಯ ಕಮೆಂಟ್ಸ್ಗೆ ಈಗ ಮಲಗುವಾಗ ಹೋಗಿ ಬೆಡ್ ಮೇಲೆ ನಿಮಗೆ ಅದೆಲ್ಲದಕ್ಕೂ ನಾನು ರಿಪ್ಲೈ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಡೆಫಿನೆಟ್ಲಿ ಪ್ರತಿಯೊಬ್ಬರ ಕಮೆಂಟ್ಗೂ ರಿಪ್ಲೈ ಕೊಡ್ತೀನಿ. ಯಾಕಂದರೆ ನಿಮ್ಮ ಅಷ್ಟು ಪ್ರೀತಿಯಿಂದ ನೀವು ನೋಡಿ ಒಂದು ಪ್ರೋತ್ಸಾಹ ಕೊಡ್ತಾ ಇರ್ತೀರ. ಒಂದು ರಿಪ್ಲೈ ಮಾಡಲಿಕ್ಕೆ ಆಗಲ್ಲ ಅಂದರೆ ಎಷ್ಟೇ ಬ್ಯುಸಿ ಇದ್ದರೂ ಎಲ್ಲ ಮೆಸೇಜಸ್ ನೋಡ್ತೀನಿ. ಕೆಲವೊಮ್ಮೆ ರಿಪ್ಲೈ ಮಾಡೋಕ್ಕೆ ಟೈಮ್ ಆಗಿರಲ್ಲ, ಅದು ರಿಗ್ರೆಟ್ ಮಾಡ್ತೀನಿ. ಕೆಲವೊಂದು ಏನೋ ಆದರೂ ಒಂದು ಪಾಪ ತುಂಬ ಅವಸರದ ಕ್ವೆಶನ್ ಇದ್ದರೆ ಅದಕ್ಕೆ ಆನ್ಸರ್ ಕೂಡ ಮಾಡಿರ್ತೀನಿ. ಬಟ್ ಇವತ್ತೆಲ್ಲದಕ್ಕೂ ರಿಪ್ಲೈ ಕೊಡ್ತೀನಿ ಸಮಯ ಮಾಡಿಕೊಂಡು. ಈ recipe ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಹೇಳಿ, ಮುಂದೆ ಹೆಚ್ಚೆಚ್ಚು ನಮ್ಮ ಟ್ರೆಡಿಷ್ನಲ್ ರೆಸಿಪೀಸ್ನ ನಾನು ನನ್ನ ಫ್ಯಾಮಿಲಿಯವರಿಂದನೇ ನಿಮಗೆ ತಲುಪಿಸೋ ಪ್ರಯತ್ನ ಮಾಡ್ತೀನಿ. Because ಅಳಸಿ ಹೋಗಬಾರ್ದು ಅನ್ನೋದು ನನ್ನ ಒಂದು ಆಸೆ ಅಷ್ಟೇ, ಇನ್ನೇನಿಲ್ಲ. ಸೊ ಮನೆ ಬಗ್ಗೆ ತುಂಬ ಒಳ್ಳೆ ಕಮೆಂಟ್ಸ್ ಕೊಟ್ಟಿದ್ದೀರಾ. ಇನ್ನೂ ಕಂಪ್ಲೀಟ್ ಆದರೆ ತುಂಬ ಚೆನ್ನಾಗಿರುತ್ತೆ, ನಮ್ಗೆ ನೋಡೋಕ್ಕೆ ತುಂಬ ಆಸೆ ಇದೆ ಅಂತೆಲ್ಲ ತುಂಬ ಜನ ಕಮೆಂಟ್ ಹಾಕಿದ್ದಾರೆ. ಹೌದು, ಕುತೂಹಲ ನನಗೂ ಕೂಡ ತುಂಬ ಇದೆ, ಹೇಗಾಗ್ಬೋದು ಮನೆ ಏನು ನೆಕ್ಸ್ಟು. ನಾನು ಸ್ಟೆಪ್ ವೈಸ್ ನಿಮ್ಮ ಜೊತೆ ಎಲ್ಲದನ್ನು ಹಂಚ್ಕೊಳ್ತೀನಿ, ಅಫ್ಕೋರ್ಸ್ ನಿಮ್ಮ ಜೊತೆ ಹಂಚ್ಕೋತೀನಿ. ಬಟ್ ಆ ಕುತೂಹಲ ನನಗೂ ಇದೆ. ಯಾಕಂದರೆ ಹೊಸದಾಗಿ ಹೊಸ ಹೊಸ ವಸ್ತುಗಳನ್ನು ತಂದು ನಾವು ಎಕ್ಸ್ಪೆರಿಮೆಂಟ್ ಅನ್ನೋ ರೀತಿಯಲ್ಲಿ ನಾವು ಬಳಸ್ತಾ ಇರೋದ್ರಿಂದ ನಿಮ್ಮಲ್ಲಿ ಯಾರಾದರೂ ಹೊಸದಾಗಿ ಕಟ್ತಾ ಇದ್ದರೆ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ. Because ನನಗೆ ಗೈಡ್ ಮಾಡೋರು ಯಾರೂ ಇಲ್ಲ. ನಾವು ತುಂಬಾ ಟೈಮ್ ತೊಗೊಂಡು ಒಂದೊಂದನ್ನೇ ಸೆಲೆಕ್ಟ್ ಮಾಡಿಕೊಂಡು ಮಾಡ್ತಾ ಇರೋದ್ರಿಂದ ನಮ್ಮದು ಲೇಟು ಆಗ್ತಾಯಿದೆ. ಹಾಗೆ ಹೊಸ ಒಂದು ಅನುಭವ ನಮಗೆ ಇರಲಿ, ಪರವಾಗಿಲ್ಲ. ನಾವು ತುಂಬ ಸ್ಟ್ರಗಲ್ ಮಾಡಿರೋದ್ರಿಂದ ನಿಮಗೂ ಇದರಿಂದ ಅನುಕೂಲ ಆದರೆ ಸಾಕು ಅಂತ ನಾನು ಆಸೆ ಪಡ್ತೀನಿ. ನೋಡಿ, ನಮ್ಮ ಹಪ್ಪಳ ರೆಡಿಯಾಗಿದೆ. ದಪ್ಪ ದಪ್ಪಗೆ ಇರಬೇಕು, ಕರ್ದಾಗ ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ, ಆಯಿತಾ? Thank you for watching. Thank you.